ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ,
ಹೌದಾ? ಇದು ಮತ್ತೊಬ್ಬ ಸಾಧಕರಿಗೆ ಗೊತ್ತಾಗುವುದಿಲ್ಲಲ್ಲ.
ಹೌದ್ರಿ ಅಪ್ಪರ.
ಅದಕ್ಕೆ ಆಶ್ರಮ ಬಂದಾಗ ನಾನು ಎಲ್ಲ ಸಾಧಕರು ಉದ್ದೇಶಿಸಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ರಿ.
ಹ್ಞೂ ರೀ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ. ಆಯ್ತು ರೀ ಅಪ್ಪರ, ತಮ್ಮ ಆಶೀರ್ವಾದ ರೀ.
ಇದೆಲ್ಲ ನಮ್ಮ ಸಾಧಕ ಬಳಗಕ್ಕೆ ಮುಟ್ತದೆ.
ಹ್ಞೂ ರೀ ಅಪ್ಪರ,
ಯಾರ್ಯಾರು ಸಾಧಕ ಬಳಗರು ಏನೇನೋ ಶಾಬರಿ ದೀಕ್ಷಾ ತೊಗೊಂಡು ಸಾಧನಾ ಮಾಡಕತ್ಯಾರ, ಅವ್ರಿಗೆ ಪ್ರೇರೇಪಣೆ ಆಗ್ತದೆ.
ಹ್ಞೂ ರೀ, ಹ್ಞೂ ರೀ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ,
ಯಾಕಂದ್ರೆ ನಿಮಗೇನು ಅನುಭವ ಐತೆ ಅವ್ರಿಗೂ ಆಗಿರ್ತದೆ, ಬೇರೆ ಬೇರೆ ರೀತಿಯಿಂದ.
ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪ,
ನಿಮಗೊಂಥರ ಅನುಭವ, ಅವ್ರಿಗೊಂಥರ ಅನುಭವ.
ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ,
ಹಾಂ, ಭಾಳ ಈಗ ನನ್ನಲ್ಲಿ ಕಳಿಸಿದಾರ ಎಷ್ಟೋ ಜನ ಬಾಂಬೆದಿಂದ, ಅಸ್ಸಾಂದಿಂದ, ಬಾ ಇವನ್ ಅಮೇರಿಕಾದಕ್ಕೂ ಇಲ್ಲಿ ಬಂದು ತೊಗೊಂಡೋಗ್ಯಾರ.
ಹ್ಞೂ ರೀ, ಹ್ಞೂ ರೀ ಅಪ್ಪರ,
ಹಾಂ, ಅಮೇರಿಕಾದವ್ರು ಬಂದು ತೊಗೊಂಡೋಗ್ಯಾರ.
ಹ್ಞೂ ರೀ ಅಪ್ಪರ, ಹ್ಞೂ ರೀ,
ಅವ್ರಿಗೂ ಸಹಿತ ಅಪ್ರತಿಮ ಒಂದು ಸಾಧನಾದ ಅನುಭವ ಆಗೈತೆ.
ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ.
ಹೌದಾ? ಇದು ನಿಮ್ದೊಂದು ಭಿನ್ನ ಅನುಭವ ಅಷ್ಟೇ.
ಅಲ್ರಿ, ನಿಮ್ಮ ತಪಸ್ಸು ಐತ್ರಿ ಅಪ್ಪರ ಅಲ್ಲಿ.
ಇರಲಿ. ಹಾಂ, ಹಂಗೆ ನೀವು ಹಾಂ, ಇದು ಭಾಳ
ನೀವು ದೊಡ್ಡ ತಪಸ್ವಿಗಳ್ರಿ ಅಪ್ಪರ. ಈಗಲ ಕಾಲದೊಳಗೆ ದೊಡ್ಡ ತಪಸ್ವಿಗಳು ನೀವು, ಅಂತ ಗುರುಗಳು ಸಿಕ್ಕಿರಲ್ಲ ನಮಗ್ರಿ.
ಇರಲಿ. ಈಗ ಅದು ಒಂದು ಅದ್ಭುತ ಜ್ಞಾನದ. ಆದರೆ ಈ ಮಂದಿ ಎಷ್ಟು ಒದ್ದಾಡ್ತಾರೆ, ಎಷ್ಟು ಕಷ್ಟದ ಒದ್ದಾಡ್ತಾರೆ, ಇದನ್ನು ತೊಗೊಂಡು ಯಾಕೆ ಉದ್ಧಾರ ಆಗಬಾರ್ದು ಅಂತ ನಾನು ಹೌದಲ್ಲ?
ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ,
ಇಲ್ಲೇ ಅನೇಕ ಜನ ಕಷ್ಟಗಳನ್ನ ತೊಗೊಂಬರ್ತಾರೆ ಇಲ್ಲೇ.
ಹ್ಞೂ ರೀ ಅಪ್ಪರ, ಹೌದ್ರಿ ಅಪ್ಪರ,
ಹೌದಾ? ಕಷ್ಟಗಳನ್ನ ತೊಗೊಂಬರ್ತಾರೆ. ನಾವು ಹೇಳೋದು ಇದನ್ನೇ, ಇದನ್ನು ಮಾಡಿರಿ, ಸಾಧನೆ ಮಾಡಿರಿ, ಆರಾಮಾಗ್ತದೆ.
ಹ್ಞೂ ರೀ, ಹೌದ್ರಿ ಅಪ್ಪರ,
ಸುಮ್ಮನೆ ಚಮತ್ಕಾರ ಅಲ್ಲ, ಹಿಂಗೆ ಮಾಡಿದ್ರೆ ಕಡಿಮೆ ಆಕ. ನೀವು ಏನಾರು ಮಾಡಬೇಕು.
ಹೌದ್ರಿ ಅಪ್ಪರ,
ಯಾಕಂದ್ರೆ ಯಾರಿಗೆ ಹೊಟ್ಟೆ ನೂಸ್ತದ ಅವರ ಗುಳಿಗೆ ನುಂಗ್ಬೇಕಲ್ಲ.
ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ,
ಈಗ ನಿಮಗೆ ಹೊಟ್ಟೆ ನುಸ್ತದೆ, ಗುಳಿಗೆ ನುಂಗ್ಬೇಕು, ಸಾಧನೆ ಮಾಡಬೇಕು, ಇಷ್ಟೇ.
ಹೌದ್ರಿ ಅಪ್ಪರ, ಸಾಧನೆ ಮಾಡ್ಬೇಕ್ರಿ.
ಹ್ಞೂ, ಒಳ್ಳೇದಲ್ಲ ನಿಮಗೆ.
ಹೌದ್ರಿ ಅಪ್ಪರ, ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ, ಶರಣಾರ್ಥಿ ಅಪ್ಪರ.
ಸುಖಿ ಭವ.